ಸಂಸಾರದಲ್ಲಿ ಯಾರ್ಯಾರು ಹುಟ್ಟುತ್ತಾರೆ ಅದಕ್ಕೆ ಅವನಿಗೆ ಅಳಿಯ ಬೇರೆ ಇದ್ದಾನೆ, ಅವನಿಗೆ ಅಳಿಯ ಬೇರೆ ಇದ್ದಾನೆ. ಇವಾಗ ಫಸ್ಟು ಹಾಲು ಕುಡಿಯೋ ಸ್ಟೇಜಸ್ನಲ್ಲಿ ಎಲ್ಲರೂ ಇಲ್ಲಿರ್ತಾರೆ. ಇದು ಬಾಲವನ. Not practising your unfit to preach ಅಂತ. ನೀವು ಏನು ಮಾಡಿರ್ಬೇಕು ಅಂತಿದ್ದೀರೋ ಅದನ್ನು ನೀವು ಮಾಡ್ತಾ ಇಲ್ಲ ಅಂದರೆ ನೀವು ಅದನ್ನು ಉಪದೇಶ ಕೊಡೋ ಯೋಗ್ಯತೆ ನಿಮಗಿಲ್ಲ. ನೀವು ಮೊದಲು ಮಾಡಬೇಕು, ಆಮೇಲೆ ಅದನ್ನು ಇನ್ನೊಬ್ಬರಿಗೆ ಹೇಳೋ ಯೋಗ್ಯತೆ ನಿಮಗೆ ಬರುತ್ತೆ. ನಾಲ್ಕನೇ ಮಗ ಕೃಷ್ಣ, ಐದನೇ ಮಗ ವಿಷ್ಣು, ಆರನೇ ಮಗಳ ಕಲ್ಯಾಣಿ, ಏಳನೇ ಮಗಳ ಲಕ್ಷ್ಮಿ, ಎಂಟನೇ ಮಗ ಭರತ, ಒಂಬತ್ತನೇ ಮಗ ಗೋವರ್ಧನ, ಇವಾಗ ಹತ್ತನೇ ಕರು ಹಾಕ್ತಾಳೆ. ಸಾಮ್ರಾಟನ್ ನೋಡಿದ್ರಲ್ಲ, ಸಾಮ್ರಾಟ್ನ ಅಣ್ಣ ಅಣ್ಣ ಇವನು.
ಹಾಂ, ಓಕೆ.
ಇವರಮ್ಮನೇ ಶ್ವೇತಾಂಬರಿ.
ಹ್ಞೂ ಹ್ಞೂ
ಇವನು ಶ್ವೇತಾಂಬರಿ ಮತ್ತು ಕೃಷ್ಣನಿಗೆ ಹುಟ್ಟಿರೋ ಮಗ.
ಹಾಂ
ಅಂದರೆ ಶ್ವೇತಾಂಬರಿಯ ಎರಡನೇ ಮಗ ಶ್ರೀನಿವಾಸ ಅಂತ. ಕಾಲು ಬಿಳಿ, ಬಾಲ ಬಿಳಿ, ಹಣೆ ಮೇಲ್ ಬಿಳಿ.
ಹಾಂ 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 ಹೌದು, ಹಾಂ ಹೌದು.
ಈ ಕಾಂಬಿನೇಷನ್ ಏನಿದೆ ಇದು ತುಂಬ ಅಪರೂಪ.
ಹ್ಞೂ ಹ್ಞೂ ಹಾಂ ಸರ್.
ಒಂದು ಹತ್ತು ಸಾವಿರಕ್ಕೊಂದು ಹುಟ್ಟುತ್ತೆ ಅಂತಾರೆ. ಮತ್ತು ಇದು ತುಂಬ ಶ್ರೇಷ್ಠವಾದ್ದು. ಇದ್ರ ಹಾಲು ಇರಬಹುದು.
ಸರ್ ನಮಸ್ತೆ.
ನಮಸ್ಕಾರ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ರಾಮಾನುಜ ಅಂತ. ನಾನಿಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ ಒಂದು ಕೆ ಗೊಲ್ಲಹಳ್ಳಿ ಅಂತ ಬರುತ್ತೆ ನಿಮಗೆ, ಮೈಸೂರು ರಸ್ತೆ ಕುಂಬಳಗುಡ್ನಲ್ಲಿ ಬರುತ್ತೆ.
ಓಕೆ.
ಅಲ್ಲಿ ಇರೋದು ನಮ್ಮದು ಸಣ್ಣದಾಗಿ ಒಂದು ಶ್ರೀ ಗೋಶಾಲೆ ಅಂತ.
ಹಾಂ ಹಾಂ
ಇದನ್ನು ನಾವು ಸಂಪೂರ್ಣವಾಗಿ ಬರೀ ಮಲೆನಾಡು ಗಿಡ್ಡಕ್ಕೆ ಅಂತಲೇ ಮಾಡಿದ್ದೀವಿ.
ಓಕೆ.
ನಮ್ಮಲ್ಲಿ ಈಗ ಒಂದು ಅಂದಾಜು ನೂರರವರೆಗೂ ಇದೆ.
ಹಾಂ
ಸೊ ಇದರಲ್ಲಿ ಮಲೆನಾಡು ಗಿಡ್ಡದ ಒಂದು ಅದ್ಭುತವಾದ ವಿಶೇಷ ಏನಂದರೆ, ಬೇರೆ ತಳಿಗಳ ಥರ ಅದರಲ್ಲಿ ಒಂದೇ ವರ್ಣ ಇರಲ್ಲ, ತುಂಬ ವರ್ಣಗಳಿರುತ್ತೆ.
ಹೌದು.
ಸೊ ಹಾಗೆ ನಾವು ವರ್ಣದ ಆಧಾರದ ಮೇಲೆ ಅವುಗಳಿಗೆ ಒಂದೊಂದು ಕುಟುಂಬವನ್ನಾಗೆ ಮಾಡಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ನೋಡ್ಬೋದು, ಇದು ಬಂದು ಶ್ವೇತವರ್ಣದ ಹಸುಗಳು. ನಮ್ಮ ಮಲೆನಾಡು ಗಿಡ್ಡದಲ್ಲಿ ಶ್ವೇತವರ್ಣದ ಹಸು.
ಶ್ವೇತವರ್ಣ, ಓಕೆ.
ಇದೊಂದು ಸಂಸಾರ.
ಹಾಂ
ಇದಕ್ಕೊಂದು ಬ ಯಜಮಾನ ಇರ್ತಾನೆ, ಒಂದು ಗೂಳಿ ಇರುತ್ತೆ, ಅವನ ಹೆಸರು ಪಾಂಡುರಂಗ ಅಂತ ನೀವು ನೋಡಿದ್ರೆ.
ಓಕೆ. ಹಾಂ ಹಾಂ
ಸೊ ಅವನಿಗೆ ಮಿಕ್ಕಿದ್ದೆಲ್ಲ ಅದೇ ವರ್ಣದ ಹಸುಗಳಿರುತ್ತೆ.
ಓಕೆ.
ಸೊ ಇದು ಒಂದು ಸಂಸಾರ. ಒಂದು ಸಂಸಾರದಲ್ಲಿ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಚದರಡಿ ಜಾಗ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಒಣಮೇವಿಗೆ ತೊಟ್ಟಿಗಳು, ಹಸಿ ಮೇವಿಗೆ ತೊಟ್ಟಿ, ನೀರಿಗೆ ತೊಟ್ಟಿ ಎಲ್ಲ ಇರುತ್ತೆ.
ಓಕೆ.
ಸೊ ಅವಾಗ ಇನ್ನು ಇಪ್ಪತ್ನಾಲ್ಕು ಗಂಟೆ ಕಾಲನೂ ಸ್ವಚ್ಛಂದವಾಗಿ ಓಡಾಡ್ಕೊಂಡಿರ್ತಾರೆ.
ಹ್ಞೂ
ಯಾವಾಗ ಬೇಕೋ ಒಣಮೇವು ತಿಂತಾರೆ, ಯಾವಾಗ ಬೇಕೋ ಹಸಿ ಮೇವು, ಯಾವಾಗ ಬೇಕೋ ನೀರು ಕುಡ್ಕೊಂಡು ಆರಾಮಾಗಿರ್ತಾರೆ.
ಓಕೆ.
ಮುಖ್ಯವಾಗಿ ನಮ್ಮದು ತಳಿ ಅಭಿವೃದ್ಧಿ ನಮ್ಮ ಮೂಲ ಉದ್ದೇಶ.
ಇದು ಬಿಳಿ ಬಣ್ಣ ಹಸುಗಳು ಮಾತ್ರ ಇಲ್ಲಿರುತ್ತೆ,
ಹೌದು, ಮಲೆನಾಡು ಗಿಡ್ಡದಲ್ಲಿ ಶ್ವೇತವರ್ಣ.
ಶ್ವೇತವರ್ಣ. ಓಕೆ. ಅವನೊಬ್ಬ ಓರಿ ಅಂದರೆ ಅವನೇ ಇವನೇ.
ಹಾಂ, ಅವನು ಈ ಮನೆ ಯಜಮಾನ ಪಾಂಡುರಂಗ. ಆವಾಗ ಈ ಸಂಸಾರದಲ್ಲಿ ಯಾರ್ಯಾರು ಹುಟ್ಟುತ್ತಾರೆ ಅದಕ್ಕೆ ಅವನಿಗೆ ಅಳಿಯ ಬೇರೆ ಇದ್ದಾನೆ, ಅವನಿಗೆ ಅಳಿಯ ಬೇರೆ ಇದ್ದಾನೆ.
ಹಾಂ ಹಾಂ ಹಾಂ
ಇವಾಗ ಫಸ್ಟು ಹಾಲು ಕುಡಿಯೋ ಸ್ಟೇಜಸ್ನಲ್ಲಿ ಎಲ್ಲರೂ ಇಲ್ಲಿರ್ತಾರೆ.
ಓಕೆ.
ಇದು ಬಾಲವನ.
ಬಾಲವನ.
ಎಲ್ಲರೂ ಹಾಲು ಕುಡಿಯೋರು ಇರ್ತಾರಲ್ಲ, ಸೊ ಇನ್ನೂ ಅವರು ಹಾಲು ನಿಲ್ಸಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಹುಟ್ಟಿದ್ದ ಒಂದು ವಾರ ಹದಿನೈದು ದಿನದಿಂದ ಹಿಡಿದು ನಿಮಗೆ ಸುಮಾರು ಒಂದು ಏಳು ಎಂಟು ತಿಂಗಳವರೆಗೂ ಅವ್ರು ಹಾಲು ಕುಡಿತಾರೆ.
ಓಕೆ. ಹಾಂ ಓಕೆ.
ಅಂದರೆ ತಾಯಿ ಹಾಲು ಕೊಡ್ತಾರೆ. ಸೊ ಅಲ್ಲಿವರೆಗೂ ಅವರು ಹಾಲು ಕುಡ್ಕೊಂಡಿರ್ತಾರೆ. ನೀವು ನೋಡ್ಬೋದು, ಬರೀ ಇಲ್ಲ ಒಂದು ತಿಂಗಳಿಗಿಂತ ಕಮ್ಮಿ ಇರೋ ಕರುಗಳು ಇದೆ.
ಹ್ಞೂ ಹ್ಞೂ ಹೌದು.
ನೀವಲ್ಲಿ ಸುಮಾರು ಒಂದು ತಿಂಗಳು ಆರು ತಿಂಗಳವರೆಗೂ ಆಗಿರೋ ಕರುಗಳು ಇದೆ.
ಓಕೆ. ಇವ್ ಇವರಿಬ್ಬರು ಪಾಂಡುರಂಗನ ಕುಟುಂಬನ?
ಸೊ ಎಲ್ಲ ವಯಸ್ಸಿನ ಕರುಗಳು ಇದೆ. ಹೌದು, ಇವರಿಬ್ಬರು ಪಾಂಡುರಂಗನ ಮಕ್ಕಳು.
ಹಾಂ ಹಾಂ
ಈ ಪಾಂಡುರಂಗ ಮತ್ತು ರಾಧಾ ಮಗ ಇವನು, ಪಾಂಡುರಂಗ ಮತ್ತು ಶ್ವೇತಾಂಬರಿ ಮಗ ಇವನು.
ಹಾಂ ಹಾಂ ಶ್ವೇತಾಂಬರಿ ಮಗ. ನೀವು ಎಲ್ಲ ಹಸುಗಳಿಗೂ ಹೆಸರಿಟ್ಟಿದ್ದೀರಾ?
ಪ್ರತಿಯೊಬ್ಬರಿಗೂ ಹೆಸರಿದೆ.
ಇವ್ರಿಗೇನು ಹೆಸರಿಡ್ಬೇಕು ಅಂದ್ಕೊಂಡಿದ್ದೀರಾ?
ಅದೇ ಒಂದು ಸಾಮ್ರಾಟ, ಅವನು ಆಲ್ರೆಡಿ ಇದೆ.
ಸಾ ಆಲ್ರೆಡಿ ಇಟ್ಟೈತಾ
ಆ ಹುಟ್ಟ ಇವಾಗ ಗಂಡಾಗತ್ತೆ ಅಂದರೆ ಒಂದು ಹೆಸರು, ಹೆಣ್ಣಾಗುತ್ತೆ ಅಂದ್ರೆ ಡಿಸೈಡ್ ಆಗೋಗಿರುತ್ತೆ ಹುಟ್ಟಾಗಿಂದ ಮುಂಚೆನೆ.
ಹುಟ್ಟೋಕ್ಕಿಂತ ಮುಂಚೆ?
ಯಾರು ಗಂಡಾದರೆ ಏನು ಹೆಸರು, ಹೆಣ್ಣಾದರೆ ಏನು ಹೆಸರು.
ಸಾಮ್ರಾಟ.
ಸಾಮ್ರಾಟ.
ಇವನು ರಮಣ, ರಾಧಾ ಮಗ ರಮಣ, ಶ್ವೇತಾಂಬರಿ ಮಗ, ಶ್ವೇತಾಂಬರಿಯ ನಾಲ್ಕನೇ ಮಗ ಸಾಮ್ರಾಟ.
ರಮಣ, ಹಾಂ, ಸಾಮ್ರಾಟ. ಇನ್ನು ಮೂರು ಮಕ್ಕಳು ಅಲ್ಲೇ ಇದ್ದಾರಾ?
ಇಲ್ಲ ಇಲ್ಲ, ಅವರೆಲ್ಲ ದೊಡ್ಡವರಾಗಿ ಮೊದಲನೇ ಮಗಳು ಆಲ್ರೆಡಿ ಕರು ಹಾಕಿದ್ದಾಳೆ.
ಹಾಂ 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 ಓಕೆ. ಇಲ್ಲಿ ಚೆನ್ನಾಗಿದೆ ಸರ್ ಸಂಸಾರ.
ಹಾಂ, ಇದು ಒಂದು ಬಾಲ್ವನ.
ಹ್ಞೂ ಹ್ಞೂ
ಇವಳು ನಮ್ಮ ಚಂದ್ರಕಲಾ ನಾಲ್ಕನೇ ಮಗಳು ಚಂಪಕ.
ಹ್ಞೂ ಹ್ಞೂ ಓಕೆ.
ಮೊದಲನೇ ಮಗಳು ಚಂದ್ರಿಕಾ, ಎರಡನೇ ಮಗಳು ಚಾರುಲತಾ, ಮೂರನೇ ಮಗಳು ಚಂಚಲ, ನಾಲ್ಕನೇವಳು ಚಂಪಕ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ. ಈ ಮಲೆನಾಡು ಗಿಡ್ಡ ಹಸು ಆಗಲಿ ಬೇರೆ ಯಾವುದೇ ನಾಟಿ ಹಸು ಆಗಲಿ ಎಷ್ಟು ಕರುಗಳನ್ನ ಹಾಕ್ಬೋದು?
ಅಂದರೆ ನೀವು ಅವುಗಳನ್ನ ಹೇಗೆ ಇಟ್ಕೊಳ್ತೀರಾ ಅನ್ನೋದ್ರ ಮೇಲೆ ಇರುತ್ತೆ. ಮುಖ್ಯವಾಗಿ ನಮಗೆ ಇಲ್ಲಿ ಎಷ್ಟು ಹೊಸ ಕರು ಹಾಕ್ಬೋದು ಅನ್ನೋದಕ್ಕೆ ಒಂದು ಸಣ್ಣ ತೊಂದರೆ ಏನಿದೆ ಅಂದರೆ ಯಾರಿಗೂ ಅವುಗಳ ಡೇಟ್ ಆಫ್ ಬರ್ತೆ ಗೊತ್ತಿರಲ್ಲ. ಯಾಕಂದರೆ ಕೈ ಬದಲಾಗ್ತಾ ಹೋಗಿರುತ್ತೆ ಹಸುಗಳಲ್ಲಿ, ಯಾರು ಓನರು ಅನ್ನೋದಿರಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಸೊ ತುಂಬ ಕೈ ಬದಲಾಗೋದ್ರಿಂದ ಏನಾಗುತ್ತೆ, ಅದು ನಿಮಗೆ ಅವುಗಳ ಡೇಟ್ ಆಫ್ ಬರ್ತ್ ಸಿಗಲ್ಲ.
ಹ್ಞೂ ಹ್ಞೂ ಓಕೆ.
ಆದರೆ ನಮ್ಮಲ್ಲಿ ದಾ ನಮ್ಮಲ್ಲಿ ಇರೋ ದಾಖಲೆಗಳನ್ನು, because ನಾವು ಅದನ್ನೇ ಮಾಡಬೇಕು ಅಂತಿರೋದು, ಏನೋ ವಂಶಾಭಿವೃದ್ಧಿ ಅಲ್ಲದೆ ವಂಶವೃಕ್ಷ ಎಲ್ಲ ಮೇಂಟೈನ್ ಮಾಡಿ ತಳಿ ಅಭಿವೃದ್ಧಿ ಮಾಡಿದ ನಮ್ಮ ಉದ್ದೇಶ ಅಂದರೆ, ಇವಾಗ ನನ್ನಲ್ಲಿರೋದನ್ನು ನಾನು ಹೇಳಬಲ್ಲೆ, ಎಷ್ಟನೇ ಕರು ಎಷ್ಟನೇ ಇದು, ಯಾಕಂದರೆ ನನ್ನಲ್ಲೇ ಎಲ್ಲ ಹುಟ್ಟಿರುತ್ತೆ.
ಹ್ಞೂ ಹ್ಞೂ ಓಕೆ
ನಾನು ಯಾವುದನ್ನೇ ಹೆಚ್ಚಿಗೆ ಮಾರಾಟಕ್ಕೆ ಹೋಗಲ್ಲ.
ಓಕೆ. ಹಾಂ ಹಾಂ
ಯಾಕಂದರೆ ನನಗೆ ಐದನೇ ಮತ್ತು ಏಳನೇ ತಲೆಮಾರಿನಲ್ಲಿ ನಾನು ಅದ್ಭುತವಾದ ರಿಸಲ್ಟ್ ಕಾಣಬಲ್ಲೆ ಅನ್ನೋ ಕಾನ ನಂಬಿಕೆ ನನಗಿದೆ.
ಹಾಂ ಹಾಂ
ಸೊ ಅದನ್ನು ಅಭಿವೃದ್ಧಿ ಪಡಿಸೋ ದೃಷ್ಟಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಓಕೆ ಸರ್, ನಿಮ್ಮ ಒಂದು ಗೋಶಾಲೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು?
ಇದು ನಾ ಒಂಬತ್ತನೇ ವರ್ಷ.
ಒಂಬತ್ತನೇ ವರ್ಷ. ಓಕೆ. ಇದು ಹುಟ್ಟೋಕೆ ಅಂತ ಒಂದು ಕಾರಣ ಇರುತ್ತಲ್ವ? ಮಲೆನಾಡು ಗಿಡ್ಡ ರಕ್ಷಣೆ ಮಾಡಬೇಕು ಅಂದರೆ ಒಂದು ಕಾರಣ ಇರುತ್ತೆ, ಏನು ಆ ಕಾರಣ?
ಓಕೆ, ಮುಖ್ಯವಾಗಿ ಏನಂತಂದರೆ ನಾನು ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ ಪ್ರೈಮರಿ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸೊ ನಂದೇನು ಉದ್ದೇಶ ಅಂದರೆ, ನಾನು ಏನು ಮಕ್ಕಳಿಗೆ ಹೇಳ್ತೀನಿ ಅದನ್ನು ನಾನು ಮಾಡಬೇಕು.
ಓಕೆ.
ಅಂದರೆ ನಮ್ಮ ಇಂಗ್ಲೀಷಲ್ಲಿ ಗಾದೆ ಇದೆ, if you are not practising you are unfit to preach ಅಂತ.
ಹ್ಞೂ ಹ್ಞೂ ಓಕೆ.
ನೀವು ಏನು ಮಾಡಿರಬೇಕು ಅಂತಿದ್ದೀರೋ ಅದನ್ನು ನೀವು ಮಾಡ್ತಾ ಇಲ್ಲ ಅಂದರೆ ನೀವು ಅದನ್ನು ಉಪದೇಶ ಕೊಡೋ ಯೋಗ್ಯತೆ ನಿಮಗಿಲ್ಲ.
ಹ್ಞೂ
ನೀವು ಮೊದಲು ಮಾಡಬೇಕು, ಆಮೇಲೆ ಅದನ್ನು ಇನ್ನೊಬ್ಬರಿಗೆ ಹೇಳೋ ಯೋಗ್ಯತೆ ನಿಮಗೆ ಬರುತ್ತೆ.
ಓಕೆ.
ಸೊ ಆ ಥರ ನಾನು ಗ ದೇಸಿ ಹಸುಗಳನ್ನ ಉಳಿಸ್ಬೇಕು ಅಂತ ನನ್ನ ಸ್ಕೂಲ್ನಲ್ಲಿ ಮಕ್ಕಳಿಗೆ ಹೇಳ್ತಿದ್ದೆ.
ಹ್ಞೂ ಹ್ಞೂ
ಒಂದಿನ ಅನ್ನಿಸ್ತು, ನಾನೇ ಮಾಡಿದೆ ಇನ್ನೊಬ್ರಿಗೆ ಹೇಳೋ ಸಾಮರ್ಥ್ಯ ಆಗಲಿ ಯೋಗ್ಯತೆ ಆಗಲಿ ನನಗಿಲ್ಲ ಅಂತ. ಸೊ ಆಗ ನಾನು ದೇಸಿ ಹಸುವನ್ನು ಉಳಿಸ್ಬೇಕು ಅಂತ ಡಿಸೈಡ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ
ಆದರೆ ನನಗೆ ಇರೋ ಸಾಮರ್ಥ್ಯದಲ್ಲಿ ದೈಹಿಕವಾದ ಸಾಮರ್ಥ್ಯ ಒಂದೇ ನನ್ನಲ್ಲಿರೋದು, ಆರ್ಥಿಕವಾದ ಇಲ್ಲದೆ ಇರೋದ್ರಿಂದ ನಾನೇನು ಮಾಡಿದೆ, ಮೊದಲು ನಂದು ಎಷ್ಟಿದೆ ನನಗೆ ಆಗುತ್ತಾ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾವೊಂದು ಏಳೆಂಟು ಬೇರೆ ಬೇರೆ ಗೋಶಾಲೆಗಳೇ ದಿನ ಶಾಲೆ ಮುಗಿದ ತಕ್ಷಣ ಒಂದು ಮೂರರಿಂದ ನಾಲ್ಕು ಅವರಲ್ಲಿ ಹೋಗಿ ಒಂದು ಮೂರರಿಂದ ನಾಲ್ಕು ವರ್ಷ ವಾಲಂಟಿಯರಿಂಗ್ ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಆವಾಗ ಬೇರೆ ಬೇರೆ ಗೋಶಾಲೆಗಳಲ್ಲಿ ನನ್ನ ದೃಷ್ಟಿಲಿ ಆಗ್ತಾಗಿರ್ತಕ್ಕಂಥ ತಪ್ಪುಗಳು ಅಥವಾ ಅಲ್ಲಿಯ ಆಂತರಿಕ ರಾಜಕೀಯಗಳು ಇದೆಲ್ಲ ತಿಳ್ಕೊಂಡ್ಮೇಲೆ ನಾನು ಓಹೋ ಇಲ್ಲ, ನಾನು ಮಾಡೋದಾದ್ರೆ ವಿಭಿನ್ನವಾಗಿ ಇರಬೇಕು, ಸರಿಯಾಗಿ ಮಾಡಬೇಕು, ಒಂದು ವೈಜ್ಞಾನಿಕವಾಗಿ ಅನ್ನೋ ದೃಷ್ಟಿಯಿಂದ ಆಗ ಹಾಗೆ ಹುಟ್ಕೊಂಡಿದ್ದೆ ಇದು. ಸೊ ಹೀಗೆ ನಾನು ಒಂದೊಂದು ಹಸುಗಳನ್ನು, ನೀವು ನೋಡಿರ್ಬೋದು, ಗೋಶಾಲೆ ಅಂದರೆ ಒಂದು ಗೊಂತುಗಳ ಹಾಕಿ ಮೂರು ಹೊತ್ತು ಕಟ್ಟಾಕಿರ್ತಾರೆ, ಅಥವಾ ಯಾವ್ದಾದ್ರು ಒಂದು ತೊಂದರೆ ಇದ್ರಷ್ಟೇ ಅದನ್ನು ಫ್ರೀಯಾಗಿ ಬಿಡ್ತಾರೆ.
ಹ್ಞೂ ಹೌದು.
ಅಥವಾ ಕಟ್ಟಾಕೋಕ್ಕೆ ಈವನ್ ಗೋಶಾಲೆಗಳಿಗೂ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ಹಗ್ಗಗಳು ಬೇಕಲ್ಲ, ಅಷ್ಟು ಹಗ್ಗ ಕಟ್ಟಾಕೋಕೆ ಕಷ್ಟ ಆದಾಗ ಫ್ರೀ ಬಿಡ್ತಾರೆ.
ಹ್ಞೂ ಹ್ಞೂ ಹೌದು.
ಸೊ ಇಲ್ಲಿ ಏನಂದರೆ ಫ್ರೀ ಅಂತಂದರೆ ಸುಮ್ಮನೆ ಎಲ್ಲವೂ ನಾವು ರ್ಯಾಂಡಮ್ ಆಗಿ ಬಿಟ್ಟಿಲ್ಲ, ಒಂದೊಂದೊಂದೊಂದು ಸಂಸಾರಗಳಾಗಿ ಬಿಟ್ಟಿದ್ದೀವಿ.
ಹ್ಞೂ ಹೌದು.
ಅಲ್ಲಿ ನೋಡಿದ್ರೆ ಶ್ವೇತ ಕಪಿಲ ಅಂದರೆ ಶ್ವೇತವರ್ಣದ್ದು, ಇಲ್ಲಿ ಬಂದು ಸ್ವರ್ಣ ಕಪಿಲ ಅಂತೀವಿ.
ಹ್ಞೂ ಹೌದು.
ಮಲೆನಾಡು ಗಿಡದಲ್ಲಿ ಮಾತ್ರ ಹೆಚ್ಚಿಗೆ ಕಾಣಿಸ್ಕೊಳ್ತಕ್ಕಂಥ ಒಂದು ಉಪಪ್ರಭೇದ.
ಹಾಂ ಸರ್. ಹ್ಞೂ ಹ್ಞೂ
ಇದರಲ್ಲಿ ಏನು ಅಂತಂದರೆ ನಿಮಗೆ ತಾಮ್ರ ಕಪಿಲ ಅಂತಲೂ ಕರೀತಾರೆ, ಸ್ವರ್ಣ ಕಪಿಲ ಅಂತಾರೆ, ಕೆಲವು ಕಡೆ ಕೆಲವೂರಿನಲ್ಲಿ ಮಂದಾರ್ತಿ ಅಂತಾರೆ.
ಹಾಂ ಸರ್.
ಸೊ ಇದು ಬಂದು ನಿಮಗೆ ಇಡೀ ಕಣ್ಣು, ಮೈ, ಗೊರ್ಸು, ಕೊಂಬು ಎಲ್ಲಾನು ಆ ದೇಹದ ಬಣ್ಣ ಏನಿದೆಯೋ ಅದೇ ಬಣ್ಣ ಇರುತ್ತೆ ಸಂಪೂರ್ಣವಾಗಿ, ಸುವರ್ಣದ ಬಣ್ಣ ಅಥವಾ ಒಂದು ಸ್ವಲ್ಪ ತಾಮ್ರದ ಬಣ್ಣ ಅಂತ ಹೇಳ್ಬೋದು.
ಹಾಂ ಹಾಂ ಸುವರ್ಣ. ಹ್ಞೂ ಹ್ಞೂ ಓಕೆ ಓಕೆ
ಸೊ ಇವನು ಅನಂತ ಅಂತ ಈ ಮನೆ ಯಜಮಾನ, ಇವಳು ಸುವರ್ಣ.
ಓಕೆ. ಹ್ಞೂ ಹ್ಞೂ
ಸೊ ಇವಳು ಒಂದು ಅದ್ಭುತವಾದ ವರ್ಣ ವಿನ್ಯಾಸ ನೀವು ನೋಡ್ಬೋದು.
ಹೌದು.
ಸ್ವರ್ಣವರ್ಣದಲ್ಲಿ ಬಿಳಿ ಮತ್ತು ಸ್ವರ್ಣದ ಕಾಂಬಿನೇಷನು.
ಹಾಂ ಹಾಂ
ಮುಕ್ಕಾಲು ಭಾಗ ಎಲ್ಲರೂ ಸಂಪೂರ್ಣವಾಗಿ ಸ್ವರ್ಣ ಇದ್ದಾಳೆ. ಇವಳು ನಮ್ಮ ಸ್ವರ್ಣ, ಅವಳು ಕಾವೇರಿ, ಇವಳು ಸುಮಿತ್ರ, ಅವಳು ಕೌಸಲ್ಯ,
ಹಾಂ ಇವರೆಲ್ಲ ಸ್ವರ್ಣ, ಫುಲ್ಲು ಸ್ವರ್ಣದಲ್ಲೇ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್.
ಎಲ್ಲ ಸ್ವರ್ಣ, ಹಂಡ್ರೆಡ್ ಪರ್ಸೆಂಟ್ ಸ್ವರ್ಣ ಕಪಿಲ.
ಹಾಂ ಹಾಂ
ಇವಳು ನೀವು ಎಷ್ಟು ಕರು ಹಾಕತ್ತೆ, ಎಷ್ಟು ವಯಸ್ಸು ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಅದ್ರ ಪ್ರಕಾರ ಇವಳು ನಮ್ಮ ಗೋಶಾಲೆಯ ಮೋಸ್ಟ್ ಸೀನಿಯರ್ ಗೋದಾವರಿ.
ಹೌದು. ಹ್ಞೂ ಹ್ಞೂ
ಇವಳ ನಾಲ್ಕನೇ ಮಗ ಕೃಷ್ಣ, ಐದನೇ ಮಗ ವಿಷ್ಣು, ಆರನೇ ಮಗಳು ಕಲ್ಯಾಣಿ, ಏಳನೇ ಮಗಳು ಲಕ್ಷ್ಮಿ, ಎಂಟನೇ ಮಗ ಭರತ, ಒಂಬತ್ತನೇ ಮಗ ಗೋವರ್ಧನ.
ಹ್ಞೂ
ಇವಾಗ ಹತ್ತನೇ ಕರು ಹಾಕ್ತಾಳೆ.
ಒಂಬತ್ತು ವರ್ಷ ಆಯ್ತಲ್ವ ನಿಮ್ಮ ಗೋಶಾಲೆ ಸ್ಟಾರ್ಟಾಗಿ, ಹತ್ತನೇ ಕರು.
ಹತ್ತನೇ ಕರು ಅದು ನಮ್ಮಲ್ಲಿ ಇರಲಿಲ್ಲ, ನಾಲ್ಕನೇ ಕರು ನಾಲ್ಕರು ಮುಂಚೆನೇ ಎಲ್ಲೋ ಹಾಕಿತ್ತು.
ಹಾಂ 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 ಹಾಂ
ನಮ್ಮ ಹತ್ರ ಬಂದಾಗ ಅವಳು ನಾಲ್ಕನೇ ಕರು ಜೊತೆ ಬಂದಳು.
ಓಕೆ ಓಕೆ.
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ನಮ್ಮಲ್ಲಿ ಏಳು ಕರು ಆಗೋಗುತ್ತೆ ಅವಳಿದು.
ಹಾಂ ಏಳು ಕರು ಆಗುತ್ತೆ. Okay sir.
So ಇವಳು ದೇವಕಿ, ಅವಳ ಪಕ್ಕ ಇರೋದು.
ದೇವಕಿ.
ಇವಳು ನಮ್ಮ ವೈದೇಹಿ.
ಹಾಂ
ಈ ಒಂದು ಇದರಲ್ಲಿ ಒಂದು ಸ್ಪೆಷಲ್ ಕಲರ್ ಅಂತಾನೆ ನೋಡ್ಬೋದು. ಅವಳ ಕಣ್ಣುಗುಡ್ಡೆ ಕೂಡ ಕೆಂಪಗಿದೆ.
ಹಾಂ
ಇವಳನ್ನ ರಕ್ತಾಕ್ಷಿ ಅಂತ ಕರೀತಾರೆ ಈ ವರ್ಣವನ್ನು.
ಓಕೆ.
ಆ ಕಣ್ಣುಗುಡ್ಡೆ ನೀವು ನೋಡಿದ್ರೆ ಫುಲ್ ಬ್ಲಡ್ ರೆಡ್ ಆಗಿರುತ್ತೆ.
ಹೌದು
ಅವಳು ಸ್ವಲ್ಪ ಗಾಬರಿ, ಅವಳು ನಾಚಿಕೆ ಅವಳಿಗೆ.
ಹೌದೌದು, ನನಗೆ ಕಣ್ಣು ಸಿಕ್ಕಿದ್ರೆ ಸಾಕು. ಏಯ್ ನಿಂತ್ಕೊಳ್ಳಮ್ಮ, ಬಾರ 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 ಬಾರ, ನಾ ಏನು ಮಾಡಲ್ಲ, ಬಮ್ಮ ಬಮ್ಮ.
ಸೀತಾ ನಿಂತ್ಕೊಮ್ಮ.
ಹಾಂ, ಕಲರ್ ನೋಡಿ, ಸೀತಾ ಅಲ್ವಾ?
ಹೌದು, ಸೀತಾ ಅವಳ ಹೆಸರು.
ಹಾಂ ಹಾಂ ಕಲರ್ ಚೆನ್ನಾಗಿದೆ.
ಸೊ ಆ ವರ್ಣದ್ದೊಂದು ಸಂಸಾರ ಮಾಡಬೇಕು ಅನ್ನೋ ಆಸೆ ಇದೆ, ನೋಡೋಣ ನಮಗೆ ಅದೇ ವರ್ಣದ ಸಿಗಬೇಕು ನಮಗೆ.
ಹ್ಞೂ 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 ಓಯ್.
ಇನ್ನೊಬ್ಬಳು ಸಿಕ್ಕಿದ್ದಾಳೆ ಇವಾಗ, ಸ್ವಲ್ಪ ಸಿಮಿಲರು, ಬಟ್ ಎಕ್ಸಾಕ್ಟ್ ಸಿಕ್ಕಿಲ್ಲ.
ಹಾಂ ಹಾಂ ಓಕೆ Okay sir.
So ಹಾಗೆ ಒಂದು ತಳಿ ಅಭಿವೃದ್ಧಿ ಮಾಡಬೇಕಾದಾಗ ನೀವು ಮೊದಲನೇ ತಲೆಮಾರು ನೀವು ತುಂಬ ಇದಾಗಿ ನೋಡಿ ತಂದು ಆಮೇಲೆ ಎರಡನೇ ತಲೆಮಾರನ್ನ ಅಭಿವೃದ್ಧಿಗೆ ಶುರು ಮಾಡ್ಕೋಬೇಕು.
ಹ್ಞೂ ಹ್ಞೂ ಓಕೆ
ಸೊ ಇದು ನೀವು ನೋಡಿದ್ರೆ ಮಲೆನಾಡು ಗಿಡ್ಡದಲ್ಲಿ ಕೃಷ್ಣವರ್ಣ ಅಂದರೆ ಬ್ಲ್ಯಾಕ್ ಕಲರ್,
ಓಕೆ.
ಇದು ಈ ಮನೇಲಿ ಕೃಷ್ಣ ಅಂತ ಒಂದು ಅದ್ಭುತವಾದ ಹೋರಿ ಇತ್ತು.
ಹಾಂ
ಕಾರಣಾಂತರಗಳಿಂದ ಅವನನ್ನು ಕಳ್ಕೊಂಡ್ವಿ.
ಓಕೆ.
ಈಗ ಅವನ ಮಗನೇ ಅಲ್ಲಿ ಸಾಮ್ರಾಟನ್ ನೋಡಿದ್ರಲ್ಲ, ಸಾಮ್ರಾಟ್ನ ಅಣ್ಣ ಅಣ್ಣ ಇವನು.
ಹಾಂ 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 ಓಕೆ.
ಇವರಮ್ಮನೇ ಶ್ವೇತಾಂಬರಿ.
ಹ್ಞೂ ಹ್ಞೂ
ಇವನು ಶ್ವೇತಾಂಬರಿ ಮತ್ತು ಕೃಷ್ಣನಿಗೆ ಹುಟ್ಟಿರೋ ಮಗ. ಅಂದರೆ ಶ್ವೇತಾಂಬರಿಯ ಎರಡನೇ ಮಗ ಶ್ರೀನಿವಾಸ ಅಂತ.
ಓ ಸರ್. ಹಾಂ ಹಾಂ ಶ್ರೀನಿವಾಸ.
ಇವಾಗ ಕೃಷ್ಣ ಅಪ್ಪನ ಜಾಗಕ್ಕೆ ಇವನೇ ಬಂದಿದ್ದಾನೆ.
ಓಕೆ. ಈ ಒಂದು ಸಂಸಾರದ ಯಜಮಾನ.
ಈ ಸಂಸಾರಕ್ಕೆ ಇವಾಗ ಯಜಮಾನ, ಪ್ರೆಸೆಂಟ್ ಯಜಮಾನ.
ಹಾಂ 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 ಹಾಂ
ಇಲ್ಲಿ ನರ್ಮದಾ ಇದ್ದಾಳೆ, ಲಕ್ಷ್ಮಿ ಇದ್ದಾಳೆ, ರಾಧಾ ಇದ್ದಾಳೆ, ಸತ್ಯಭಾಮ ಇದ್ದಾಳೆ. ಇವಳು ಗೌರಿ, ಅಂದರೆ ಇವಳು ಗರ್ಭದಾನಕ್ಕೆ ಬಂದಿದ್ದಾಳೆ, ಬೇರೆ ಬೇರೆಯವ್ರ ಹಸು ಗರ್ಭದಾನಕ್ಕೆ ಬಂದಿದ್ದಾಳೆ.
ಹಾಂ ಹಾಂ ಈಗ ಓರಿನೂ ಇಲ್ಲೇ ಇರುತ್ತೆ, ಗರ್ಭಕ್ಕೆ ಬಂದಿರೋದು ಇಲ್ಲೇ ಇರುತ್ತೆ.
ಹಾಂ, ಯಾವಾಗಲೂ ಹೋರಿ ಇಲ್ಲೇ ಹೌದು, ಎಲ್ಲನೂ ಇಲ್ಲೇ ಇರ್ತಾರೆ. ಇದು ಸಂಸಾರ. ಇವಾಗ ಹೇಗೆ ಅಂತಂದರೆ ತಾಯಿನೂ ಇರ್ತಾರೆ, ಮಕ್ಕಳು ಇರ್ತಾರೆ, ಚಿಕ್ಕವರು ದೊಡ್ಡವರು ಎಲ್ಲರೂ ಇರ್ತಾರೆ, ವಯಸ್ಸಾಗಿರೋ ಅಜ್ಜಿನೂ ಇರ್ತಾರೆ. ಹೇಗೆ ಮನೆಯಲ್ಲ ಆ ಥರ it's a family, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅಲ್ಲ, ಏನು ತೊಂದರೆ ಆಗಲ್ವಾ ಇದಕ್ಕೆ? ಹ್ಞೂ ಹ್ಞೂ
ಸೊ ಮನುಷ್ಯನ ಬಿಟ್ಟು ಪ್ರಾಣಿಗಳಿಗೆ ಎಲ್ಲ ಅದ್ಭುತವಾದ ಬುದ್ಧಿವಂತಿಕೆ ಇದೆ.
ಈಗ ಅಕಸ್ಮಾತ್ ಓರಿ ಬಿಟ್ಟಿರ್ತೀರಲ್ಲ ಇದ್ರ ಜೊತೆನೆ, ಅದು ತಿರ್ಗಾ ಕ್ರಾಸಿಗೆ ಬರುತ್ತೆ ಮಾಡಲ್ವ?
ಹಾಂ ಹಾಂ ಇಲ್ಲ, ಮಾಡಲ್ಲ ಮಾಡಲ್ಲ ಮಾಡಲ್ಲ, ಕೊಡೋದಿಲ್ಲ, ತೊಂದರೆನೂ ಕೊಡಲ್ಲ, ಹತ್ರನೂ ಹೋಗಲ್ಲ, ಅವರು ಸೇರಿಸಲ್ಲ.
ಆ ಥರ ತೊಂದರೆ ಕೊಡುತ್ತೆ? ಹಾಂ ಹಾಂ ಹೌದಾ? ಹಾಂ.
ನೋಡ್ತಾ ಇದ್ದೀರಲ್ಲ ಇವಾಗ ಯಾರು ಆ ಒಂದು ಪ್ರಕೃತಿಯಲ್ಲಿ ಪ್ರಾಣಿಗಳೆಲ್ಲ ಏನು ಅಂತಂದರೆ ಆ ಸಮಯದಲ್ಲಷ್ಟೇ ಅಲೋ ಮಾಡೋದು, ಆ ಸಮಯದಲ್ಲಷ್ಟೇ ಅವ್ರಿಗೂ ಇಂಟ್ರೆಸ್ಟ್ ಇರೋದು.
ಹ್ಞೂ ಹ್ಞೂ
ಇಲ್ಲ ಅಂದರೆ ಅವ್ರು ಯಾರೋ ಅವ್ರ ಜೊತೆಗಿರ್ತಾರೆ, ಒಬ್ರನ್ನೊಬ್ರು ಮಾತಾಡ್ಸ್ಕೊಂಡು ನೆಕ್ಕೊಂಡಿರ್ತಾರೆ ಹೊರತು ಒಬ್ರಿಗೊಬ್ರು ಏನು ಮಾಡಲ್ಲ, ತೊಂದರೆ ಕೊಡೋದೇ ಇಲ್ಲ.
ತೊಂದರೆ ಕೊಡಲ್ಲ. ಓಕೆ.
ಸೊ ಹೀಗೆ ಈ ಏನು ನೋಡಿದ್ರಿ, ಇದು ಮೊದಲನೇ ತಲೆಮಾರು.
ಹಾಂ ಸರ್.
ಇದು ಮಲೆನಾಡು ಗಿಡ್ಡದಲ್ಲಿ ಬೇಸಿಕ್ ಕಲರ್ಸ್ ಅಂತೇವೆ, ಅಂದರೆ ಹೆಚ್ಚಾಗಿ ಕಾಣಿಸಕ್ಕಂತ, ಅಂದರೆ ಬ ಕಪ್ಪೆ ಹೆಚ್ಚಾಗಿ ಬರೋದು ಮಲೆನಾಡು ಗಿಡ್ಡದಲ್ಲಿ.
ಹಾಂ ಹಾಂ ಹಾಂ
ಕಪ್ಪು ಬಿಟ್ಟರೆ ಕಂದು ಮಿಕ್ಸ್ ಬರುತ್ತೆ. ಇವಾಗ ನೀವು ಅಲ್ಲಿ ನೋಡಿದ್ರಲ್ಲ ನಮ್ಮ ನರ್ಮದಾ, ಅವಳ ಥರ ಮಿಕ್ಸ್ ಬರುತ್ತೆ ಸ್ವಲ್ಪ.
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ಅಪರೂಪ ಬಣ್ಣ ಅಂದರೆ ಬಿಳಿ ಬಣ್ಣ ಅಪರೂಪದ್ದು.
ಓಕೆ.
ಬಿಳಿಗಿಂತ ಅಪರೂಪ ಇದು ಸ್ವರ್ಣ.
ಸ್ವರ್ಣ.
ಇದಕ್ಕಿಂತ ಅಪರೂಪದ್ದು ಈ ಕಾಂಬಿನೇಷನ್.
ಹಾಂ,
ನಿಮಗೆ ಇದನ್ನು ಪಂಚಕಲ್ಯಾಣಿ ಅಂತೀವಿ.
ಯಾವ್ದು ಹೇಳಿ? ನರ್ಮದಾ.
ಇಲ್ಲ ಇಲ್ಲ, ನರ್ಮದಾ ಪಂಚಕಲ್ಯಾಣಿ ಅಲ್ಲ.
ಹಾಂ
ಪಂಚಕಲ್ಯಾಣಿ ಅನ್ನೋದು ಒಂದು ಹತ್ತು ಸಾವಿರಕ್ಕೊಂದು ಹಸು ಹುಟ್ಟುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ
ಇವಳು ನೋಡಿ, ಇವಳು ಮೈ ಬಣ್ಣ ಪೂರಾ ಕಪ್ಪು, ಆದರೆ ನಾಲ್ಕು ಕಾಲು ಬಿಳಿ, ಬಾಲ ಬಿಳಿ, ಹಣೆ ಮೇಲ್ ಬಿಳಿ.
ಹಾಂ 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 ಹೌದು. ಹಾಂ ಹೌದು.
ಈ ಕಾಂಬಿನೇಷನ್ ಏನಿದೆ ಇದು ತುಂಬ ಅಪರೂಪ.
ಹ್ಞೂ ಹ್ಞೂ ಹಾಂ ಸರ್.
ಒಂದು ಹತ್ತು ಸಾವಿರಕ್ಕೊಂದು ಹುಟ್ಟುತ್ತೆ ಅಂತಾರೆ. ಮತ್ತು ಇದು ತುಂಬ ಶ್ರೇಷ್ಠವಾದ್ದು, ಇದ್ರ ಹಾಲು ಇರಬಹುದು, ಇದ್ರ ಇದಿರ್ಬೋದು, ತುಂಬ ಅದ್ಭುತವಾಗಿದೆ ಅಂತ ಹೇಳ್ತಾರೆ.
ಓಕೆ. ಈ ಬಣ್ಣಗಳ ಬದಲಾವಣೆ ಆಗದಂಗೆ ಅದರಲ್ಲಿ ಇಳುವರಿ ಏನಾದ್ರು ಬದಲಾವಣೆ ಆಗುತ್ತಾ?
ಇಲ್ಲ, ಆದರೆ ಆ ಹಾಲಿನಲ್ಲಿರ್ತಕ್ಕಂಥ ಕೆಲವು ಗುಣಗಳು ಬದಲಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೂ ಒಂದೇನು ಅಂತಂದರೆ ಇದರಲ್ಲಿ ಕೊಂಬುಗಳಲ್ಲೂ ಬಹಳ ವ್ಯತ್ಯಾಸ ಇದೆ. ನೀವು ನೋಡ್ಬೋದು, ಇವಳ ಕೊಂಬು ಬ ಸ್ವಲ್ಪ ದಪ್ಪನಾಗಿ ಬಲಿಷ್ಠವಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಅದೇ ನಿಮಗೆ ಇಲ್ಲಿ ಬಂದರೆ ಲಕ್ಷ್ಮಿ ಇದು ಸ್ವಲ್ಪ ಕೊಂಬು ಚಪ್ಪಟಿಯಾಗಿದೆ, ಮತ್ತೆ ಕೊಂಬು ಎರಡು ಕಡೆಗೆ ತಿರುಗಿದೆ.
ಹಾಂ ಹಾಂ, ಹೌದೌದು, ವಿರುದ್ಧ ವಿರುದ್ಧವಾಗಿರುತ್ತೆ.
ಇವಳಿಗೂ ಕೊಂಬೆ ಬಂದಿಲ್ಲ, ಇವಳು ನಾಲ್ಕರು ಹಾಕಾಗಿದೆ, ಆದರೂ ಕೊಂಬೆ ಬಂದಿಲ್ಲ.
ಹಾಂ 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 ಓಕೆ.
ಆದರೆ ಕೆಲವರು ಇದನ್ನು ಬೋಳ್ ಮಂಡೆ ಹಾಗೆ ಹಿಂಗೆ ಕೆಲವು ನಿಕ್ ನೇಮ್ಸ್ ಇದೆ, ಈ ಮಲೆನಾಡು ಕಡೆಯ ನಿಕ್ ನೇಮ್ಸು.
ಹ್ಞೂ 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 ಹ್ಞೂ
ಸೊ ಹೀಗೆ ಹಾಲುಗೊಂಬಿನ ದನ ಅಂತಾರೆ, ಅದಕ್ಕೆ ಕೊಂಬು ತುಂಬ ಶಾರ್ಟ್ ಇರುತ್ತೆ.
ಹೌದು.
ಇದು ಬಂದು ನಾವು ಒಣಮೇವು.
ಹ್ಞೂ ಹ್ಞೂ
ಇದು ಬಂದು ನಮ್ಮ ಏನು ಸಿರಿಧಾನ್ಯಗಳಿರುತ್ತೆ, ಆರ್ಕ, ಊದ್ಲು, ಸಜ್ಜೆ, ನವಣೆ, ರಾಗಿ,
ಹ್ಞೂ ಹ್ಞೂ
ಜೋಳ ಎಲ್ಲ ಅದರದ್ದು ಹೊಟ್ಟು.
ಒಟ್ಟು. ಬೇರೆ ಏನೇನು ಕೊಡ್ತೀರಾ ಸರ್?
ಸೊ ನಾವು ಎರಡೇ, ನಮಗಿವಾಗ ನಮಗೆ ಫೈನಾನ್ಷಿಯಲ್ ತುಂಬ ಇದಾಗಿರೋದ್ರಿಂದ, because ಯಾಕಂದರೆ ನಿಮಗೆ ಟ್ರಸ್ಟಾಗಿ ರಿಜಿಸ್ಟರ್ ಆಗೆಲ್ಲ ಮಾಡಿದಾಗ ನಿಮಗೆ ಫಂಡ್ಸ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಓಕೆ.
ಕಾರಣ ಏನು ಅಂತಂದರೆ ಹೆಚ್ಚಿಗೆ ಜನ ಟ್ಯಾಕ್ಸ್ ಅವಾಯ್ಡ್ ಮಾಡೋಕ್ಕೋಸ್ಕರ ಸ ದಾನ ಮಾಡ್ತಾರೆ.
ಹ್ಞೂ ಹ್ಞೂ
ನಾನು ಅದಕ್ಕೆ ಯಾವಾಗಲೂ ಹೇಳ್ತೇನೆ, ನನ್ನ ಉದ್ದೇಶ ನೀವು ಟ್ಯಾಕ್ಸ್ ಉಳಿಸ್ಬೇಕು ಅಂತ ಕೊಡೋದಿದ್ರೆ ನಂಗೆ ಆ ದುಡ್ಡು ಬೇಡ, ಹಸು ಉಳಿಸ್ಬೇಕು ಅಂತ ಕೊಟ್ಟರೆ ನಾನು ತಗೋತೀನಿ ಅದನ್ನು.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ನೀವು ಟೆ ನೀವು ಹಸುನ ಉಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಕೊಡದೆ ಬರೀ ಟ್ಯಾಕ್ಸೇ ಮುಖ್ಯವಾದಾಗ ಏನಾಗುತ್ತೆ, ನಾವು ಅದನ್ನು, ಯಾಕಂದರೆ ದಾನಕ್ಕೆ ಮೊದಲನೇ ಅರ್ಥವೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವುದೇ ದಾನ ಅಂತೀವಿ.
ಹೌದು
ಆದರೆ ನೀವು ಯಾವಾಗ ಟ್ಯಾಕ್ಸ್ ಉಳಿಸೋಕ್ಕೋಸ್ಕರನೇ ದಾನ ಕೊಡ್ತೀರಾ, you are expecting something, ನೀವು ಅದರಿಂದ ಪ್ರತಿಫಲ ಉಪ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಆ ಥರ.
ಹೌದು.
ಸೊ ಆ ದೃಷ್ಟಿ ನಂದು. ಬಟ್ ಎನಿವೇ ಕೆಲವರು ಅನನುಕೂಲತೆ ಅನುಕೂಲತೆ, ಅದಕ್ಕೆ ಏನೇನೋ ನಂಗೆ ಸ್ವಲ್ಪ ಫಂಡ್ಸ್ ಬರೋದು ಕಷ್ಟ.
ಈಗ ಇಲ್ಲಿ ಯಾವುದೇ ಟ್ರಸ್ಟ್ ಇಲ್ಲ, ನೀವೇ ನಡೆಸ್ತಾ ಇರೋವಂಥದ್ದು.
ಇಲ್ಲ, ಟ್ರಸ್ಟ್ ಗಿಸ್ಟ್ ಯಾವುದಿಲ್ಲ, ನಾವೇ ನಮ್ಮ ಫ್ಯಾಮಿಲಿ ನಡೆಸ್ತಾ ಇರೋದು. ನಾನು ಬೇಸಿಕಲಿ ನಾನು ನನ್ನ ಫ್ಯಾಮಿಲಿ. ಸೊ ಇದು ಬಂದು ನಾನು ಹೇಳಿದ್ನಲ್ಲ ನಿಮಗೆ ಸೆಕೆಂಡ್ ಜನ್ರೇಷನ್ ಇದು.
ಹಾಂ ಹಾಂ
ಅಂದರೆ ಅಲ್ಲಿ ಇವಾಗ ನೋಡಿದ್ದು ನೀವು ಫಸ್ಟ್ ಜನ್ರೇಷನು ಕೃಷ್ಣ.
ಹಾಂ, ಅದು ಬ್ಲ್ಯಾಕ್ ಕಲರ್ ಫಸ್ಟ್ ಜನ್ರೇಷನ್ನು.
ಇವನು ಕೃಷ್ಣನ ಅಳಿಯ ಪಾರ್ಥಸಾರಥಿ,
ಹಾಂ ಹಾಂ ಹಾಂ, ಇವನು ಡಿಫ್ರೆಂಟು ಗುದ್ದು.
ಕೃಷ್ಣನ ಅಳಿಯ ಪಾರ್ಥಸಾರಥಿ ಗುದ್ದು ಬೇಡ. ಹಾಂ, ಇವನು ಡಿಫ್ರೆಂಟ್. ಇವನನ್ನ ಮಹಾನೀಲ ಅಂತಾರೆ ಈ ಒಂದು ಪರ್ಟಿಕ್ಯುಲರ್ ಕಲರ್ ಕಾಂಬಿನೇಷನ್ನ.
ಹಾಂ ಹಾಂ ಹಾಂ
ಸೊ ಇದರಲ್ಲಿ ಈಗ ಏ ನೀವು ಆ ಕಡೆ ನೋಡ್ತಾ ಇದ್ದೀರಲ್ಲ, ಶ್ವೇತಾ ಸಾಮ್ರಾಟನ ದೊಡ್ಡಕ್ಕ, ಶ್ವೇತಾಂಬರಿಯ ಮೊದಲನೇ ಮಗಳವಳು,
ಹಾಂ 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 ಓಕೆ ಓಕೆ.
ಶ್ರೀನಿವಾಸನಿಗೆ ಅಕ್ಕ ಅವಳು.
ಹಾಂ ಸರ್, ಶ್ರೀನಿವಾಸನ ಅಕ್ಕ ನೋಡಿದೆ ನೋಡಿದೆ ನೋಡಿದೆ.
ಅಲ್ಲಿಗೆ ಹೋರಿ ನೋಡಿದ್ರಲ್ಲ ಶ್ರೀನಿವಾಸ ಅವ್ರ ಅಕ್ಕ, ಶ್ವೇತಾಂಬರಿಯ ಮೊದಲನೇ ಮಗಳು.
ಓಕೆ.
ಇವಳು ಗಾಯತ್ರಿ.
ಗಾಯತ್ರಿ. ಇವನು ಗುದ್ದುತ್ತಾನ ಇವನು?
ಇವನು ಒಂದೊಂದು ಸತಿ ಇಂಟ್ರೆಸ್ಟ್ ಅವನಿಗೆ, ಯಾರನ್ನಾದ್ರೂ ಕಂಡ್ರೆ ಪ್ರೀತಿ ಜಾಸ್ತಿ ಅವನು.
ಹಾಂ, ಪ್ರೀತಿ ಜಾಸ್ತಿ ಆದಾಗ ಗುದ್ದಿಯಕ್ಕೆ ಬರ್ತಾನೆ.
ಇವಳು ಅಲ್ಲಿ ಡಬಲ್ ಕಲರ್ ನೋಡಿದ್ರಲ್ಲ, ಸುವರ್ಣ ಮತ್ತು ವೈಟ್ ಕಲರು, ಅವಳ ಮೊದಲನೇ ಮಗಳು ಸಿಂಧೂರಿ.
ಹಾಂ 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 ಓಕೆ.
ಇವಳಿಗೆ ಮಗಳು ಜ ಸುಶೀಲಾ ಇದ್ದಾಳೆ.
ಹ್ಞೂ ಹ್ಞೂ
ಅವಳು ನಮ್ಮ ನರ್ಮದಾ, ಅಲ್ಲಿ ನೋಡಿದ್ರಲ್ಲ, ನರ್ಮದಾ ಎರಡನೇ ಮಗಳು
ಹೌದು. ಹಾಂ ಹಾಂ ಹಾಂ
ಅಂಬಿಕಾ.
ಓಕೆ.
ಇವಳು ನಮ್ಮ ಗೋದಾವರಿಯ ಆರನೇ ಮಗಳು.
ಅಲ್ಲ ಸರ್, ನೂರು ಜನ ಇದ್ದಾರೆ, ನೂರು ಜನದ ಹೆಸರು ಹೆಂಗೆ ಸರ್ ನೆನ್ಪಿಟ್ಕೋತೀರಾ?
ಹೇಳ್ತಾ ಇದೀವಲ್ಲ ನೀವು ರಿಲೇಷನ್ ಹೇಳ್ತಾ ಇದೀವಲ್ಲ.
ಅಲ್ಲ, ಹೆಂಗೆ ನೆನ್ಪಿಟ್ಕೋತೀರಾ ಸರ್?
ಇವಳು ನಂದಿನಿ.
ಹಾಂ
ನಂದಿನಿ ಬಂದು ನರ್ಮದಾ ಮೊದಲನೇ ಮಗಳು, ಅಂಬಿಕಾ ಇವಳ ತಂಗಿ.
ಓಕೆ. ಹಾಂ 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 ದೇವರಾಣೆ ನಮ್ಗೆ ಯಾವುದೂ ನೆನಪಿರಲ್ಲ, ನಿಮಗೆ ಮಾತ್ರ ಎಷ್ಟೋ ನೆನಪಿದೆ. ಹಾಂ
ಇವಳು ನಮ್ಮ ವೈದೇಹಿ ನೋಡಿದ್ರಲ್ಲ, ವೈದೇಹಿ ಮೊದಲನೇಗಳು ವಸುಧಾ.
ಹಾಂ ಹಾಂ ಓಕೆ.
ಇವಾಗ ಇನ್ನೇನು ಇನ್ನೊಂದು ವಾರದಲ್ಲಿ ಇವಳು ಕರು ಹಾಕ್ತಾಳೆ.
ಹಾಂ ಸರ್.
ಇವಳು ಸ್ವಲ್ಪ ಶುದ್ಧತೆ ಕಡಿಮೆ, ಮೋಸ್ಟ್ಲಿ ಅವರು ಪ್ರೀವಿಯಸ್ ಲ್ಯಾಕ್ಟೇಷನಲ್ಲಿ ಅವರೇನೋ ಬೇರೆ ಹೆಚ್ ಎಫ್ ಜೆರ್ಸಿ ಥರ ಸೆಮೆನ್ ಕೊಡ್ಸಿರ್ಬೋದು.
ಹ್ಞೂ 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 ಓಕೆ.
ಇದನ್ನೇ ನಾನು ಬೇಡ ಅನ್ನೋದು. ಇದೇ ಒಂದು ತಪ್ಪು ಆಗಬಾರ್ದು ಅನ್ನೋದಕ್ಕೆ ನಾನು ಇಷ್ಟು ತಳಿ ಅಭಿವೃದ್ಧಿಗೋಸ್ಕರ ಇದು ಮಾಡ್ತಾ ಇರೋದು. ಯಾಕಂತಂದರೆ ನನಗೆ ಇನ್ನೂ ಒಂದು ತಳಿ ಅಭಿವೃದ್ಧಿಗೆ ಇನ್ನೂ ಸೀರಿಯಸ್ ಆಗಿ ಮಾಡಬೇಕು ಅಂತ ಯಾಕೆ ಅನಿಸ್ತಾ ಇದೆ ಅಂದರೆ, ನಾನು ಮೊನ್ನೆ ಒಂದು ಗ್ರೂಪ್ನಲ್ಲಿ, ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಮೆಸೇಜ್ ಕಳಿಸಿದ್ರು ಯಾರೋ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಲೆನಾಡಿನಲ್ಲಿ ನಾಲ್ಕು ಲಕ್ಷ ಮಲೆನಾಡು ಗಿಡ್ಡ ಇತ್ತಂತೆ, ಎರಡು ಸಾವಿರದ ಇಪ್ಪತ್ತೊಂದರಷ್ಟೊತ್ತಿಗೆ ಅರವತ್ತೈದು ಸಾವಿರಕ್ಕೆ ಬಂದಿದೆ ಅಂತ.
ಹಾಂ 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 ಓಕೆ.
ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಗೊತ್ತಿಲ್ಲ. ಅಂದರೆ ಇವಾಗ ಮಲೆನಾಡಿನಲ್ಲಿ ಮಲೆನಾಡು ಗಿಡ್ಡ ಉಳಿಲಿಲ್ಲ ಅಂದರೆ ಯಾರಾದರೂ ಒಬ್ರು ಕೆಲಸ ಮಾಡಬೇಕಲ್ಲ, ಯಾರಾದರೂ ಒಬ್ರು ಉಳಿಸ್ಲೇಬೇಕಲ್ಲ.
ಹೌದು ಸರ್, ಮಲೆನಾಡಲ್ಲಿ ತಲೆ ಕೆಡಿಸ್ಕೋತಲ್ಲ ಅನ್ಸುತ್ತೆ, ನೀವು ತಲೆ ಕೆಡಿಸ್ಕೊಬಿಟ್ಟಿದ್ದೀರಾ ಬಯಲ್ಸೀಮೆಲಿ.
ಸೊ ಹಾಗೆ <laughs> ಅಲ್ಲ, ಇವಾಗ ಕರ್ನಾಟಕ ನಮ್ಮದೇ ಅಲ್ವೇನ್ರಿ?
ಅಲ್ಲ, ಕರ್ನಾಟಕ ನಮ್ಮದೇ, ಬಯಲ್ಸೀಮೆಲಿ ನೀವು ತಲೆ ಕೆಡಿಸ್ಕೊಬಿಟ್ಟಿದ್ದೀರಾ ಅನ್ಸುತ್ತೆ.
ಅಲ್ಲ ಏನು ಮಾಡೋಣ ಇವಾಗ ಕ ಏನಾಗ್ತಾ ಇದೆ ಅಂದರೆ, ಈ ಯೂಟ್ಯೂಬ್ ವಿಡಿಯೋಸ್ ನೋಡಿ ಜನ ಬೆಂಗಳೂರಿಗೆ ತಂದ್ಬಿಡ್ತಾರೆ.
ಹಾಂ ಹಾಂ
ಯಾಕಂದರೆ ಬೆಂಗಳೂರು ಜನ ಹತ್ರ ದುಡ್ಡಿದೆ, ತಂದ್ಬಿಡ್ತಾರೆ, ಖುಷಿ, ಮಲೆನಾಡು ಗಿಡ್ಡದ ಹಾಲು ಒಳ್ಳೇದು, ಕ್ಯಾನ್ಸರ್ಗೆ ಒಳ್ಳೇದು, ಔಷಧಿಗೆ ಒಳ್ಳೇದು ಎಲ್ಲ ತಂದ್ಬಿಡ್ತಾರೆ.
ಹಾಂ ಹಾಂ ಹೌದು ಹೌದು. ಹಾಂ ಹಾಂ
ಆದರೆ ಅದನ್ನ ಇವರೇನು ಅಂತಾರೆ, ಭಾಳ ತುಂಡು ಸ್ವಭಾವ ಇವರು, ಭಾಳ ಆಕ್ಟಿವ್, ಹೈಲಿ ಆಕ್ಟಿವ್ ಹಸುಗಳಿದು.
ಹ್ಞೂ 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 ಓಕೆ.
ಸೊ ಇವರ ಆ ಹೈಪ ಹೈಲಿ ಆಕ್ಟಿವ್ ಇದನ್ನ ಕಂಟ್ರೋಲ್ ಮಾಡೋದವ್ರಿಗೆ ಕಷ್ಟವಾಗುತ್ತೆ. ಅವಾಗ ಏನು ಮಾಡ್ತಾರೆ, ಬೆಂಗಳೂರಿಗೆ ತಂದ್ಬಿಡ್ತಾರಲ್ಲ, ದುಡ್ಡು ಕೊಡ್ತಾರೆ, ತರಿಸ್ಬಿಡ್ತಾರೆ.
ಹಾಂ ಹಾಂ
ಆಮೇಲೆ ಏನು ಮಾಡ್ತಾರೆ, ಇದಾಗಲ್ಲ ನೋಡ್ಕೊಳಕ್ಕೆ ಅಂದ್ಬಿಟ್ಟು ಮಾರಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಬೆಂಗಳೂರಿನಲ್ಲಿ ಹತ್ತು ಹದಿನೈದು ಏ ಇಲ್ಲ ಇಲ್ಲ ಹತ್ತು ಹದಿನೈದು ಲೀಟರ್ ಹಾಲು ಕೊಡೋದೇ ಹಸು ಯಾರೂ ತಗೊಳಲ್ಲ.
ಹ್ಞೂ ಹ್ಞೂ ಓಕೆ.
ಅಂಥದ್ರಲ್ಲಿ ನಿಮಗೆ ಒಂದೂವರೆ ಎರಡು ಲೀಟರ್ ಕೊಡೋ ಹಾಲು ಹಸು ಯಾರು ತಗೋತಾರೆ? ಅವಾಗ ಏನಾಗುತ್ತೆ, ಇದು ತಿರ್ಗಾ ಕಟಾವಿಗೆ ಹೋಗುತ್ತೆ.
ಹ್ಞೂ
ಸೊ ನಮ್ದೇನೋ ಬೆಂಗಳೂರಿಗೆ ಬಂದು ತಿರ್ಗಾ ಸಾಯ್ಬಾರ್ದು ಅವುಗಳು.
ಹ್ಞೂ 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 ಹೌದು ಹೌದು.
ಬೆಂಗಳೂರಿಗೆ ಬಂದಿದ್ಯಾ, ನಾನು ಬೆಂಗಳೂರಿನಲ್ಲಿದ್ದೀನಿ, ನನಗೆ ಆ ಉಳಿಸೋ ಸಾಮರ್ಥ್ಯ ಭಗವಂತ ಕೊಡಲಿ, ಆದಷ್ಟು ಉಳಿಸೋಣ.
ಹಾಂ ಹಾಂ ಹಾಂ
ಈ ತಳಿ ಕಚ್ಬೇಡ ಕಚ್ಬೇಡ ಕಚ್ಬೇಡ, ತಳಿ ಅಭಿವೃದ್ಧಿ ಮಾಡೋಣ.
ಹೌದು.
ಅದೇನಾಗುತ್ತೆ, ನಮ್ಮಲ್ಲಿ ಉಪ್ಪಿರುತ್ತೆ, ಅದಕ್ಕೆ ಉಪ್ಪು ತಿನ್ನಕ್ಕೆ ಅವುಗಳು
ಹಾಂ ಓಕೆ. ಅಂದರೆ ಈ ವಿಡಿಯೋ ನೋಡ್ತಿರೋರು ಬೆಂಗಳೂರಲ್ಲಿ ಈ ಹಸು ಇಟ್ಕೊಂಡು ಮಾರಬೇಕು ಅನ್ನೋ ಒಂದು ಪರಿಸ್ಥಿತಿಲಿ ಇದ್ರೆ ಇಲ್ಲಿಗೆ ತಂದು ಬಿಡ್ಬೋದು.
ಧಾರಾಳವಾಗಿ. ಮಲೆನಾಡು ಗಿಡ್ಡ ಮಾತ್ರ.
ಹಾಂ
ಯಾಕಂದ್ರೆ ನಂದೇನು ಅಂತಾನೆ, ನಾಳೆ ತಳಿ ಶುದ್ಧತೆ ಉಳಿಬೇಕು, ತಳಿ ಹಾಳಾಗಬಾರ್ದು, ಗುದ್ದೋದೆಲ್ಲ ಬೇಡ.
ಹಾಂ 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 ಓಕೆ.
ಈ ಥರ ಇವ್ರದ್ದೇನು ಅಂತ ಇವ್ರದೊಂದು ಇರುತ್ತೆ, ನನ್ನ ಯಜಮಾನ ಅವನ್ನ ಪ್ರೊಟೆಕ್ಟ್ ಮಾಡಬೇಕು, ಈ ಥರ ಒಂದು ಅವ್ರಿಗೆ ಯಾಕೆ ಹಾಯುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಲ್ಲ.
ಹಾಂ ಹಾಂ ಚೇಷ್ಟೆಗಳು. ಹ್ಞೂ ಹಾಂ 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 ಹೌದು.
ಓ ಇದು ಗುದ್ದತ್ತೆ ಈ ಹಸು, ಸೊ ಅದರಿಂದ ಕೊಟ್ಬಿಡೋಣ ಅನ್ನೋ ಥರ ದೃಷ್ಟಿ ಬರುತ್ತೆ.
ನಾನೇನು ಮಾಡಲ್ಲ ಸುಮ್ಮನಿರಪ್ಪ. ಹಾಂ ಹಾಂ ಹೌದು.
ಇವನು ಮಾಧವ, ನಮ್ಮ ಅಲ್ಲಿ ಹಂಸ ನೋಡಿದ್ರಲ್ಲ, ಹಂಸ ಮಗ.
ಹಾಂ ಹಾಂ ಓಕೆ.
ಸೊ ನಾವೇನು ಮಾಡ್ತೀವಿ ಅಂದರೆ ಹೆಂಗೆ ಅಂದರೆ, ಇವಾಗ ಇವನಿಗೆ ಇಲ್ಲಿ ಯಾರೂ ರಕ್ತ ಸಂಬಂಧಿಗಳಿಲ್ಲ, ಸೊ ನೋಡಿಕೊಂಡು ಆ ಒಂದು ಇದು ಬಂದು ಫಸ್ಟ್ ಒಂಥರ ಕ್ವಾರಂಟೈನ್ ಅಂತೀವಲ್ಲ, ಅಂದರೆ ಸಡನ್ ಆಗಿ ರೆಸ್ಕ್ಯೂ ಆಗಿ ಬಂದಿರ್ತಾರೆ ಅವ್ರು.
ಹ್ಞೂ ಹಾಂ ಹಾಂ ಹೌದು.
ನೋಡ್ಬೋದು ನೀವು, ಎಲ್ಲರೂ ತುಂಬ ಬಡಕಲಾಗಿದ್ದಾರೆ ಇಲ್ಲಿ, ಬೇರೆ ಕಡೆ ಅಷ್ಟು ದಷ್ಟಪುಷ್ಟವಾಗಿಲ್ಲ.
ಹಾಂ ಹಾಂ ಹೌದು.
ಇವರು ರೀಸೆಂಟಾಗಿ ರೆಸ್ಕ್ಯೂ ಆಗಿರೋರು.
ಓಕೆ.
ಸೊ ಈ ಥರ ನಾವು ಏನಂತಂದರೆ, ಕಟಾವು ಹೋ ಹೋದ್ಮೇಲೆ ಕರ್ಕೊಂಬರೋಕ್ಕಿಂತ ಕಟಾವು ಹೋಗೋದಕ್ಕೆ ಮುಂಚೆನೇ ನಾವು ರೆಸ್ಕ್ಯೂ ಮಾಡೋದು. ಇವಾಗ ನಿಮ್ಮ ಹತ್ರ ಹಸು ಇದೆ,
ಹಾಂ
ನಿಮಗೆ ನಿಮ್ಮನ್ನ ಒಂದ್ಸತಿ ಬಂದು ನಿಮ್ಮ ಮನೇಲಿ ಹಸು ನೋಡಿದಾಗ ನಂಗೆ ಡೌಟ್ ಬರುತ್ತೆ, ನಿಮ್ಗೆ ಆಗುತ್ತಾ ಇಲ್ವಾ ಏ ಅದು. ಅವಾಗ ನಾನು ಹೇಳ್ಬಿಡ್ತೀನಿ, ಸರ್ ನಿಮ್ಗೆ ಯಾವತ್ತೇ ಆಗಲಿ ಸಾಕಾಗ್ಲಿಲ್ವಾ ತಂದು ಕೊಡಿ, ನಾವು ನೋಡ್ಕೋತೀವಿ.
ಹ್ಞೂ ಓಕೆ.
ಸೊ ಅದು ಕಟಾವಿಗೆ ಹೋಗಕ್ಕೆ ಮುಂಚೆನೇ ನಾವು ಅವ್ರನ್ನ ಕರ್ಕೊಂಡು ಬಂದು ಅವ್ರನ್ನ ಮೇವು ತೊಂದರೆನೋ ಅಥವಾ ಸಾಕಕ್ಕೆ ತೊಂದರೆನೋ ಏನೋ ಕರ್ಕೊಂಬಂದು ನಾವು ಇದು ಮಾಡ್ತೀವಿ.
ಹಾಂ ಹಾಂ
ಇವಾಗ ನೀವು ಸೀತೆ ನೋಡಿದ್ರಲ್ಲ, ಸ್ವಲ್ಪ ಸೀತೆ ಕಲರ್ನಲ್ಲೇ ಇದ್ದಾರೆ.
ಹಾಂ
ಸೊ ಇವಳದು ಒಂದು ನಾನು ಫ್ಯಾಮಿಲಿ ರೆಡಿ ಮಾಡಬೇಕು ಈ ಬಣ್ಣದ್ದು.
ಆಯಿತು, ಏನು ಮಾಡಲ್ಲ ಸುಮ್ಮನಿರಪ್ಪ. ಏನು ನಿನ್ನ ಹೆಸರು ಮರ್ತ್ಕೊಬಿಟ್ಟೆ?
ಇವಳ ಸುಭದ್ರ.
ಸುಭದ್ರ. ಏನು ಮಾಡಲ್ಲ ಸುಭದ್ರಮ್ಮ, ಎಷ್ಟು ಪ್ರೊಟೆಕ್ಟ್ ಮಾಡುತ್ತೆ ನೋಡಿ ನಿಮ್ಮನ್ನ.
ಅಯ್ಯೋ ಭಾರಿ ಇದು. ಕೆಲವರಂತೂ ನೀವು ಇದಕ್ಕೆ ಬಂದರೆ ಬಹಳ ಇದಾಗಿ ಬರ್ತಾರೆ, ತುಂಬ ರಕ್ಷಣೆಗೆ.
ಹಾಂ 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 ಹೌದು.
ಸೊ ಹೀಗೆ ನಾವು ನಮಗೆ ಎಲ್ಲ ಒಂದು ಮುಖ್ಯವಾಗಿ ನಾವು ಯಾಕೆ ಇವಾಗ ನೀವು ನೋಡ್ಬೋದು, ಕೇಳಿರಬಹುದು, ಬ್ರೆಜಿಲ್ನಲ್ಲಿ ಒಳ್ಳೊಳ್ಳೆ ನಮ್ಮ ಗೀರನ್ನು ತೊಗೊಂಡೋಗಿ ಮಾಡಿದಾರಂತೆ.
ಹ್ಞೂ ಹೌದು ಹೌದು.
ಮೇಜರಾಗಿ ಏನಂದರೆ ವೆಸ್ಟರ್ನ್ ಪೀಪಲ್ ಡಾಕ್ಯುಮೆಂಟೇಶನ್ ಇಡ್ತಾರೆ, ದಾಖಲಾತಿ ಇಡ್ತಾರೆ, ದಾಖಲೆಗಳಿರುತ್ತೆ ಅವ್ರ ಹತ್ರ, ಯಾರು ಯಾರಿಗೆ ಏನು ಎತ್ತ ಎಲ್ಲ.
ಹಾಂ ಹಾಂ
ಇವಾಗ ಯಾವ ಮಟ್ಟಕ್ಕಿದೆ ಅಂದರೆ ಮನೆ ಆಸ್ಪತ್ರೆ ಹೋಗ್ತಾರೆ, ಹಸು ಈ ರೇಟಿಗೆ ಬಂದಿದೆ ಅಂತಾರೆ, ಸೆಮನ್ ಕೊಡ್ತಾರೆ.
ಹಾಂ
ಆ ಸೆಮನ್ ಯಾವ ಗುಳಿದು, ಹುಟ್ಟೋ ಕರು ಯಾವುದು, ಏನು ಮಾಹಿತಿನೇ ಸಿಗಲ್ಲ ಅವ್ರಿಗೆ.
ಹೌದು. ಹಾಂ ಹಾಂ
ಆದರೆ ನಾವು ಹೇಳೋದೇನು ಅಂತಂದರೆ ಇದು ನೀವು ಮಾಹಿತಿ ಇಟ್ಕೋಬೇಕು. ಇವಾಗ ಇವಳು ಸುಭದ್ರ, ಸುಭದ್ರಾಗೆ ಯಾವುದೇ ಕಾರಣಕ್ಕೂ ಇವಾಗ ಸುಭದ್ರ ಹುಟ್ಟಕ್ಕೆ ಅವ್ರ ತಾಯಿಗೆ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸೆಮನ್ ಕೊಟ್ಟಿದ್ರೆ ಅದೇ ಸೆಮನ್ ಯಾವುದೇ ಕಾರಣಕ್ಕೂ ಇವಳು ಕೊಡಬಾರ್ದು, ಯಾಕಂದ್ರೆ ತಂದೆ ಅಂತ ಆಗುತ್ತೆ.
ಹ್ಞೂ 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 ಹೌದು
ಅದು ಗೊತ್ತಾಗೋದೇ ಇಲ್ವಲ್ಲ ರೈತರಿಗೆ ಪಾಪ.
ಹೌದು.
ರೈತರಿಗೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲದೆ ಇರುವಾಗ ಏನಾಗುತ್ತೆ?
ಹಂಗಾಗಿ ಸೆಮನ್ ಕೊಡ್ಸೋದ್ಕಿಂತ ನ್ಯಾಚುರಲ್ ಆಗಿ ಏನಾಗುತ್ತೋ ಅದಾಗಲಿ ಅಂತ.
ಹೌದು, ಯಾಕಂದ್ರೆ ನೀವು ಗೂಳಿ ನೋಡಿರ್ತೀರಾ, ಗ್ಯಾರಂಟಿ ಇರುತ್ತಲ್ಲ, ಈ ಗೂಳಿ ಓಕೆ, ಇದು ಇವ್ರ ಅಮ್ಮನ್ ಕ್ರಾಸ್ ಆಗಿದ್ದಿದೆ ಗೂಳಿ ಅಂದ್ರೆ ತಾಯಿ ತಿರ್ಗಾ ಮಗಳಿಗೆ ಆಗ್ಬಾರ್ದು, ಅವನೇನ್ ಮಾಡಲ್ಲ, ಮಾಧವ ಅಂತ ಅವನು.
ಹಾಂ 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 ಮಾಧವ.
ಸೊ ಇವನು ಕೃಷ್ಣ ಮತ್ತೆ ಹಂಸ ಮಗ.
ಮತ್ತು ಇವ್ರು ಯಾರನ್ನೂ ಕಟ್ಟಾಕ್ಬಾರ್ದು, ಆರಾಮಾಗಿ ಬಿಟ್ಬಿಡ್ಬೇಕಲ್ವಾ?
ಆ ನಾವು ಹಂಗೆ ಬಿಟ್ಟಿದ್ದೀವಿ, ಆದ್ರೆ ಏ ತುಳಿ ಬಿಡುವ ಹುಷಾರೋ.
ಆ ಯೋ ತುಳಿದ್ಬಿಟ್ಟಲ್ಲೋ ಕಾಲು, ತುಳಿದ್ಬಿಟ್ಟಲ್ಲೋ ಮಾಧವ.